ಉತ್ತರ ಕರ್ನಾಟಕದ ಭಾಗದ ಜ್ವಲಂತ ಸಮಸ್ಯೆಗೆ ಚರ್ಚೆ. ತಿಪ್ಪೇಸ್ವಾಮಿ. ಪ್ರಣೇಶ್.
ಸನ್ಮಾನ್ಯ ಸಭಾಪತಿಯವರೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಕೃಷ್ಣಾ ಮೇಲ್ದಂಡೆ ಯೋಜನೆ ಅನುಷ್ಠಾನದಲ್ಲಿ ಸಾಕಷ್ಟು ವಿಳಂಬ ಆಗಿದೆ. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕೂಡ
ಮೂರು ಮಂದಿ ಇದಾರು ಕೊಟ್ಟಾರೆ, ಮತ್ತೆ ಯಾರ ಕೇಳ್ತೀರಿ ಕೊಡ್ರಿ.
ಕೃಷ್ಣಾ ಕಣಿವೆ ಬರ್ತಕ್ಕಂತಹ ಎಲ್ಲ ನದಿಗಳು ಜೀವನದಿಗಳಾಗಿದ್ದಾವೆ.
15 15 ನಿಮಿಷ ಬೆಲ್ ಮಾಡಿ ಒಂದು 5.
ಕೃಷ್ಣಾ ಕಣಿವೆಯಲ್ಲಿ ಇರ್ತಕ್ಕಂತಹ ಎಲ್ಲ ನೀರಾವರಿ ಯೋಜನೆಗಳನ್ನು ಕೂಡ ಅನುಷ್ಠಾನ ಮಾಡಬೇಕಾಗಿದೆ. ಏನು ಕೃಷ್ಣ ಜಲವಿವಾದ ನ್ಯಾಯೀಕರಣ ಕೊಟ್ಟಿರ್ತಕ್ಕಂತಹ ಮೊದಲನೇ ತೀರ್ಪು ಮತ್ತು ಎರಡನೇ ತೀರ್ಪಲ್ಲಿ ಕೊಟ್ಟಿರ್ತಕ್ಕಂತಹ ಏನು ನೀರಿನ ಹಂಚಿಕೆ ಇದೆ, ಅದನ್ನು ಪೂರ್ಣ ಪ್ರಮಾಣವಾಗಿ ಬಳಸ್ಕೊಳ್ಬೇಕಾದ್ರೆ ಸರ್ಕಾರ ಒಂದು ಇಚ್ಛೆ ತನ್ನ ಎಲ್ಲ ಸಾಮರ್ಥ್ಯವನ್ನು ಬಳಸಿ ಒಂದು ಆಕ್ಷನ್ ಪ್ಲ್ಯಾನನ್ನು ತಯಾರು ಮಾಡಬೇಕಾಗ್ತದೆ. ಮೊಟ್ಟ ಮೊದಲನೇದಾಗಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಅನುಷ್ಠಾನದ ಬಗ್ಗೆ ಮಾತಾಡುವುದಾದರೆ, ಸನ್ಮಾನ್ಯ ಸಭಾಪತಿಯವರೇ, ಈಗಾಗಲೇ ಬಚಾವತ್ ಅವಾರ್ಡ್ ಪ್ರಕಾರವಾಗಿ ಸ್ಕೀಮ್ ಎನಲ್ಲಿ 75% ಡಿಪೆಂಡಬಿಲಿಟಿ ಮೇಲೆ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಸುಮಾರು 123 TMC ನೀರಿನ ಹಂಚಿಕೆಯಾಗಿದೆ. ಈ ಸ್ಕೀಮ್ ಎನಲ್ಲಿ ಬರ್ತಕ್ಕಂತಹ ನಾರಾಯಣಪುರ ಎಡದಂಡೆ ನಾಲೆ ಮತ್ತು ಆಲ್ಮಟ್ಟಿ ಜಲಾಶಯದ ನಿರ್ಮಾಣ ಇವುಗಳನ್ನು ಕೂಡ ಮತ್ತು ಅಗತ್ಯವಾಗಿರ್ತಕ್ಕಂತಹ 5 ಏತ ನೀರಾವರಿ ಯೋಜನೆಗಳನ್ನು ಕೂಡ ಪೂರ್ಣಗೊಳಿಸಲಾಗಿದೆ. ಇನ್ನು ಸ್ಕೀಮ್ ಬಿ ಅಡಿಯಲ್ಲಿ 50% ಡಿಪೆಂಡಬಿಲಿಟಿ ಮೇಲೆ ಅಪ್ಪರ್ ಕೃಷ್ಣ ಯೋಜನೆಗೆ ಸುಮಾರು 130 TMC ನೀರು ಹಂಚಿಕೆಯಾಗಿದೆ. ಈ ಯೋಜನೆ ಅಡಿಯಲ್ಲಿ ಸರ್ಕಾರ ಈಗಾಗಲೇ 509 ಮೀಟರ್ಗೆ ಕ್ರಸ್ಟ್ ಲೆವೆಲ್ಗೆ ಜಲಾಶಯ ನಿರ್ಮಾಣ ಮಾಡಿ ತದನಂತರವಾಗಿ 15 ಮೀಟರ್ ಉದ್ದದ ಕ್ರಸ್ಟ್ ಗೇಟ್ಗಳನ್ನು ನಿರ್ಮಾಣ ಮಾಡಬೇಕಾಗಿದೆ. ಈ ದೃಷ್ಟಿನಲ್ಲಿ ಈಗಾಗಲೇ ಸರ್ಕಾರ ಈ ಹಿಂದೆ 1994ರಲ್ಲಿ 15 ಮೀಟರ್ ಎತ್ತರದ ಕ್ರಸ್ಟ್ ಗೇಟ್ಗಳನ್ನು ನಿರ್ಮಾಣ ಮಾಡಿ ನೀರನ್ನು ಶೇಖರಣೆ ಮಾಡಲಿಕ್ಕೆ ಮುಂದಾಗಿತ್ತು.
ಆದರೆ ಅಂದಿನ ಅವಿಭಾಜ್ಯ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಚಂದ್ರಬಾಬು ನಾಯ್ಡು ಅವರು ಖ್ಯಾತಿ ಅಥವಾ ತಕರಾರನ್ನು ತೆಗೆದು ಸುಪ್ರೀಂ ಕೋರ್ಟ್ನಲ್ಲಿ ವ್ಯಾಜ್ಯ ಹೂಡಿದ ಸಲುವಾಗಿ ಏನು ನಾವು 524ವರೆಗೆ ಮೀಟರ್ನವರೆಗೆ ಹಾಕಿರ್ತಕ್ಕಂತಹ ಸ್ಲೂಯಿಸ್ ಗೇಟ್ಗಳಿದ್ದವು, ಅವುಗಳನ್ನು 519 ಮೀಟರ್ಗೆ ನಾವು ತಗ್ಗಿಸಬೇಕಾಗಿ ಬಂತು. ಅಂದರೆ ಅಲ್ಲಿವರೆಗೆ ಕಟ್ ಮಾಡಿ ಆ ಬರ್ತಕ್ಕಂಥ ಲೀಫುಗಳೇನಿದೆ ಅವನ್ನು ಕೂಡ ತಗೊಂಡು ಬೇರೆ ಕಡೆ ಇಡಬೇಕಾಗಿ ಬಂತು. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿರ್ತಕ್ಕಂಥ ವ್ಯಾಜ್ಯ ತೀರ್ವಳಿ ಆಗಿಲ್ಲ. ಕೃಷ್ಣ ಜಲವಿವಾದ ನ್ಯಾಯಾಧಿಕರಣ ಕೊಟ್ಟಿರ್ತಕ್ಕಂತಹ ಎರಡನೇ ತೀರ್ಪನ್ನು ಕೂಡ ಕೇಂದ್ರ ಸರ್ಕಾರ ಇದುವರೆಗೂ ಕೂಡ ನೋಟಿಫೈ ಮಾಡಿಲ್ಲ, ತಕರಾರಾಗಿ ಉಳಿದುಕೊಂಡಿದೆ. ಈ ದೃಷ್ಟಿನಲ್ಲಿ ಏನು ನಿನ್ನೆ ಮಾತುಕತೆ ಆಗಬೇಕಾದ್ರೆ ರಾಜ್ಯ ಸರ್ಕಾರ 519 ಮೀಟರ್ನಿಂದ 524 ಮೀಟರ್ಗೆ ನೀರನ್ನು ಇಂಪೌಂಡ್ ಮಾಡಬೇಕಾದ್ರೆ 522 ಮೀಟರ್ಗೆ ಒಂದು ಸಾರಿ ಭೂ ಸ್ವಾಧೀನ ಮಾಡ್ಕೋತೇವೆ, 524 ಮೀಟ್ರಿಗೆ ಒಂದು 23 ಮೀಟ್ರಿಗೆ ಒಂದು ಸಾರಿ ಮಾಡ್ತೇವೆ, 524 ಮೀಟ್ರಿಗೆ ಮಾಡ್ತೇವೆ ಅಂತಕ್ಕಂಥದ್ದನ್ನ ನಮ್ಮ ಹನುಮಂತಣ್ಣ ನಿರಾಣಿಯವರು ಸರ್ಕಾರದ ಗಮನಕ್ಕೆ ತಂದರು. ಆ ರೀತಿ ಮಾಡೋಕ್ಕೆ ಬರೋದಿಲ್ಲ, ಮಾಡಬಾರ್ದು, ತಪ್ಪದು. ಏಕೆಂದರೆ ಯಾವುದೇ ನ್ಯಾಯಾಧಿಕರಣ ಒಂದು ತೀರ್ಪನ್ನು ಕೊಟ್ಟಾಗ ಸುಮಾರು ಅದಕ್ಕೆ ಕಾಲಾವಧಿ 50 ವರ್ಷ ಇರ್ತದೆ. ಈ 50 ವರ್ಷದೊಳಗೆ ನಾವು ಈಗಾಗಲೇ ಅದನ್ನು ತೀರ್ಮಾನ ಮಾಡ್ಕೊಳ್ಬೇಕು. ಇದನ್ನು ಕೂಡ ಈಗ ಎರಡನೇ ತೀರ್ಪು ಬಂದು ಆಲೇ ಸಾಕಷ್ಟು ರೀತಿಯಲ್ಲಿ 2013ರಲ್ಲಿ ಬಂದಿರತಕ್ಕಂಥ ತೀರ್ಪು ಈಗಾಗಲೇ 12, 15, 13 ವರ್ಷ ಆಯಿತು. ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತದ ವಿಶೇಷತೆ ಏನು ಅಂತ ಹೇಳಿದರೆ ಇಲ್ಲಿ ಫ್ಲೋ ಇರಿಗೇಷನ್ ಇಲ್ಲ ಸರ್, ಇಲ್ಲಿ ಎಲ್ಲನೂ ಕೂಡ ಲಿಫ್ಟ್ ಇರಿಗೇಷನ್ ಇರ್ತಕ್ಕಂಥದ್ದು. ಸುಮಾರು ಪ್ರಮುಖವಾಗಿರ್ತಕ್ಕಂತಹ ಸಾಕಷ್ಟು ದೊಡ್ಡ ದೊಡ್ಡ ಲಿಫ್ಟ್ ಇರಿಗೇಷನ್ ಸ್ಕೀಮ್ಸ್ ಇದ್ದಾವೆ. ಲಕ್ಷಾಂತರ ಎಕರೆಯನ್ನು ನೀರಾವರಿ ಮಾಡ್ತಕ್ಕಂಥದ್ದು. ಮುಳವಾಡ ಲಿಫ್ಟ್ ಇರಿಗೇಷನ್ ಇರ್ಬೋದು, ಚಿಮ್ಮಲಗಿ ಲಿಫ್ಟ್ ಇರಿಗೇಷನ್ ಸ್ಕೀಮ್ ಇರ್ಬೋದು, ಹೆರ್ಕಲ್ಲ ಇಂಡಿ, ಕೊಪ್ಪಳ ಏತ ನೀರಾವರಿ, ರಾಂಪುರ ಏತ ನೀರಾವರಿ, ನಾರಾಯಣಪುರ ಬಲ್ದಂಡೆ ಕಾಲುವೆ ವಿಸ್ತರಣೆ, ಮಲ್ಬಾದ್ ಏತ ನೀರಾವರಿ ಯೋಜನೆ, ಭೀಮಾ ಫ್ಲ್ಯಾಂಕ್, ಅದೇ ರೀತಿಯಾಗಿ ಬಾಗಲಕೋಟೆ ಪುನರ್ವಸತಿ ಮತ್ತು ಪುನರ್ನಿರ್ಮಾಣಗಳು, ಸಾಕಷ್ಟು ರೀತಿಯಲ್ಲಿರ್ತಕ್ಕಂಥ ಕೆಲಸಗಳಿದ್ದಾವೆ. ಅದಕ್ಕೋಸ್ಕರವಾಗಿ ನಾವು ಮೊಟ್ಟ ಮೊದಲನೇದಾಗಿ ಕಾಲುವೆ ತೆಗೀತಕ್ಕಂಥದ್ದು ಅಥವಾ ಲಿಫ್ಟ್ ಇರಿಗೇಷನನ್ನು ಕೂಡ ಇದು ಮಾಡ್ತಕ್ಕಂಥದ್ದು ನಂತರವಾಗಿ ನೋಡೋಣ. ಮೊಟ್ಟ ಮೊದಲನೇದಾಗಿ ನಮ್ಮ ಹಕ್ಕಿನಲ್ಲಿರ್ತಕ್ಕಂಥ ನೀರು ಏನಿದೆ ಅದನ್ನು ನಾವು ಇಂಪೌಂಡ್ ಮಾಡಿ ತಡೆ ಹಿಡಿಯೋಣ ಸಾಕಷ್ಟು ರೀತಿಯಲ್ಲಿ. ಅದಕ್ಕೋಸ್ಕರವಾಗಿ ನಾನು ಸರ್ಕಾರದ ಮೇಲೆ ಒತ್ತಾಯ ಮಾಡ್ತಿದ್ದೇನೆ, ದಯಮಾಡಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯ ತಂದು ಏನು ಕೃಷ್ಣಾ ಜಲ ವಿವಾದ ನ್ಯಾಯಾಧಿಕರಣ ಕೊಟ್ಟಿರ್ತಕ್ಕಂತಹ ತೀರ್ಪು ಏನಿದೆ, ಎರಡನೇ ತೀರ್ಪನ್ನು ದಯಮಾಡಿ ಅದನ್ನು ಕೂಡ ಕೇಂದ್ರ ಸರ್ಕಾರದ ಗೆಜೆಟ್ನಲ್ಲಿ ನೋಟಿಫಿಕೇಶನ್ ಮಾಡಲಿಕ್ಕೆ ಎಲ್ಲ ರೀತಿಯಾದಂತಹ ಪ್ರೆಷರ್ ಆಗಲಿ, ಒತ್ತಡ ಆಗಲಿ ಅಥವಾ ರಾಜಕೀಯ ಒತ್ತಡ ಆಗಲಿ ಕೂಡ ಮಾಡಿದರೆ ಬಹುಶಃ ಈ ಭಾಗದ ಜನತೆಗೆ ನೀವು ಕೊಡ್ತಕ್ಕಂಥ ನ್ಯಾಯ. ಈ ದೃಷ್ಟಿನಲ್ಲಿ ತಾವು ಮುಂದಾಗಬೇಕು ಅಂಥೇಳಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತಿದ್ದೇನೆ. ಸನ್ಮಾನ್ಯ ಸಭಾಪತಿಯವರೇ, 2013ರಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತದ ಅನುಷ್ಠಾನಕ್ಕೆ ಸುಮಾರು 52,000 ಕೋಟಿ ರೂಪಾಯಿ ಬೇಕಾಗಬೇಕು ಅಂತೇಳಿ ಅವತ್ತಿನ ಶೆಡ್ಯೂಲ್ ರೇಟ್ ಪ್ರಕಾರವಾಗಿ ಸರ್ಕಾರ ಎಸ್ಟಿಮೇಟನ್ನು ಮಾಡಿತ್ತು. ಸುಮಾರು 12 ವರ್ಷ ಕಳೆದಿದೆ, ಆ ಎಸ್ಟಿಮೇಟ್ ಇನ್ನೂ ಕೂಡ ರಿವೈಸ್ ಆಗಿಲ್ಲ. ನಾವೇ ಒಂದು ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಈ ವರ್ಷ ಕಟ್ಟಿದರೆ ಅದು ಮುಂದಕ್ಕೆ ಹೋದರೆ ನೆಕ್ಸ್ಟ್ ಇಯರ್ 2 ವರ್ಷ ಆದರೆ 10% 12% ಜಾಸ್ತಿ ಆಗ್ತದೆ. ಇಂತಹ ಬೃಹತ್ ಕಾಮಗಾರಿಯನ್ನು ಮಾಡಬೇಕಾದ್ರೆ ಬಹುಶಃ ಇದುವರೆಗೆ ಕೇವಲ 52,000 ಕೋಟಿನಲ್ಲಿ 17,000 ಕೋಟಿ ರೂಪಾಯಿ ಮಾತ್ರ ರಾಜ್ಯ ಸರ್ಕಾರ ಖರ್ಚು ಮಾಡಿದೆ. ಈಗ ಏನಾದರೂ ಒಂದು ವೇಳೆ ಈ ಎಸ್ಟಿಮೇಟನ್ನು ರಿವೈಸ್ ಮಾಡಿದರೆ ಸುಮಾರು 1.25 ಕೋಟಿ ರೂಪಾಯಿಗಳಷ್ಟು, ಲಕ್ಷ ಕೋಟಿ ರೂಪಾಯಿಗಳಷ್ಟು ಹಣ ಬೇಕಾಗ್ತಕ್ಕಂಥದ್ದು. ಇದರಲ್ಲಿ ಬಹುತೇಕವಾಗಿ ಸುಮಾರು 75ರಿಂದ 80 ಸಾವಿರ ಕೋಟಿ ರೂಪಾಯಿ ಭೂಸ್ವಾಧೀನಕ್ಕೆ ವೆಚ್ಚ ಆಗ್ತದೆ. ಅದಕ್ಕೋಸ್ಕರವಾಗಿ ತಡ ಮಾಡಿದಷ್ಟು ಕೂಡ ಜಾಸ್ತಿ ಆಗ್ತದೆ. ಆದ್ದರಿಂದ ಸರ್ಕಾರ ರಿವೈಸ್ ಎಸ್ಟಿಮೇಟ್ ತಯಾರು ಮಾಡಬೇಕು ಮತ್ತು ಇದಕ್ಕೆ ಕಾಯಕಲ್ಪ ಕೊಡಬೇಕು ಅಂದರೆ ಪ್ರತಿ ವರ್ಷ ಒಂದು 25,000 ಕೋಟಿ ರೂಪಾಯಿಗಳನ್ನು ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ಗೆ ನಿಯತಕಾಲಿಕ ಕೊಡಬೇಕು. ನೀವು ಗ್ಯಾರಂಟಿ ನಡೆಸ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ತಮಗೆ ಗೊತ್ತಿರಬೇಕು. ಹಿಂದೆ ನಾಗಾರ್ಜುನ ಸಾಗರ ಪ್ರಾಜೆಕ್ಟನ್ನು ಆಂಧ್ರ ಪ್ರದೇಶದಲ್ಲಿ ಕಟ್ಟಬೇಕಾದ್ರೆ ಅಂದಿನ ಮುಖ್ಯಮಂತ್ರಿಗಳಾದ ಚಂದ್ರರೆಡ್ಡಿಯವರು ಮತ್ತು ಅತ್ಯಂತ ಪ್ರಕಾಶ್ ಅವರು ಯಾರಿದ್ದರೂ ಕೂಡ ಸುಮಾರು 10 ವರ್ಷಗಳ ಕಾಲ ಯಾವುದೇ ರಸ್ತೆಗಳ ಅಭಿವೃದ್ಧಿ ತಗೊಳ್ಳೇ ಇಲ್ಲ ಅವರು. ನಾಗಾರ್ಜುನ ಸಾಗರ ಅಷ್ಟರ ಮಟ್ಟಿಗೆ ಒಂದು 250-300 TMC ನೀರು ಹಿಡಿತಕ್ಕಂಥ ದೊಡ್ಡ ಬೃಹತ್ ಸಾಗರ. ಈ ದೃಷ್ಟಿನಲ್ಲಿ ಸರ್ಕಾರ ದಯಮಾಡಿ ಎಚ್ಚೆತ್ಕೊಳ್ಳಿ. ತಾವು ಸುಮ್ಮನೆ ಭಾಷಣ ಮಾಡೋದ್ರಿಂದ ಏನು ಉಪಯೋಗ ಆಗೋದಿಲ್ಲ. ನಾನು ಇದೇ ಈ ಸರ್ಕಾರನೇ ಹೌದು, ನಮಗೆ ಕಾಳೇಶ್ವರಿ ಡ್ಯಾಮನ್ನು ನೋಡಿ, ಸುಮಾರು 1 ಲಕ್ಷ ಕೋಟಿ ರೂಪಾಯಿ ಖರ್ಚಾಗಿರ್ಬೋದು. ಎಷ್ಟು ಲೆವೆಲ್ನಲ್ಲಿ 8 ಹಂತದಲ್ಲಿ ಲಿಫ್ಟ್ ಇರಿಗೇಷನ್ ಇದನ್ನು ಲಿಫ್ಟನ್ನು ಮಾಡಿ ಎಲ್ಲ ಇವನ್ ನಮ್ಮ ಭಾಗದಲ್ಲಿರ್ತಕ್ಕಂಥದ್ದು ಮಡಕಶಿರ ಅಂತ ಇದೆ, ಅಲ್ಲೇವರೆಗೂ ಕೂಡ ನೀರು ತಂದಿದ್ದಾರೆ. 5 ವರ್ಷಗಳ ಅವಧಿಯಲ್ಲಿ ಮಾಡ್ತಕ್ಕಂಥದ್ದು ಇದೊಂದು ತ್ಯಾಗ ಬೇಕಾಗ್ತದೆ.
ಒಂದೇ ನಿಮಿಷ. ಅಲ್ಲೇ ಭಾಳಷ್ಟು ಆ ಕಾಳೇಶ್ವರಂ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದ್ರಲ್ಲ, ಕಾಳೇಶ್ವರಂದು ಏನೇನಾಗಿದೆ ಎಂಬುದು ತಾವು ತಿಳ್ಕೊಳ್ಳಿ.
ಸರ್ ಅದು ಬಿಟ್ಬಿಡಿ ಸರ್, ಇರ್ಬೋದು, ಎನ್ಕ್ವೈರಿ ಮಾಡಲಿ, ಅದು ಬೇಡ, ಇರ್ಬೋದು ಸರ್.
ಭಾಳ it is ಅದೇ ಫೇಲ್ ಆಗ್ಯದ ಆ್ಯಕ್ಚುಲಿ, ಅದರಲ್ಲಿದೆ ಫೇಲ್ ಆಗ್ಯದ.
ಸರ್ ಸರ್ ಅದ್ರ ಬಗ್ಗೆ ಸರ್ ಸರ್ ನಾಳೆ ನಮ್ಮಲ್ಲಿ ಇರ್ಬೋದು ಸರ್. ಸರ್ ನಾನೇನು ಬರೀ ಈ ಪ್ರಸ್ತುತ ಸರ್ಕಾರ ಅಂತ ಹೇಳ್ತಿಲ್ಲ, ಅಥವಾ JDS Congress ಸರ್ಕಾರ ಅಂತಿಲ್ಲ, JDS BJP ಸರ್ಕಾರ ಅಂತ ಹೇಳ್ತಿಲ್ಲ. ನಾವೆಲ್ಲರೂ ಹೊಣೆ ಇದ್ದೇವೆ ಇದಕ್ಕೆ, ನಾವೆಲ್ಲರೂ ಹೊಣೆ ಇದ್ದೇವೆ ಅಂತೆ ಸರ್. ತಾವು ದಯವಿಟ್ಟು ತಪ್ಪು ತಿಳಿಬೇಡಿ. ಈ ವಿಷಯದಲ್ಲಿ ನಾನು ರಾಜಕೀಯ ಮಿಕ್ಸ್ ಮಾಡೋದಿಲ್ಲ. ದಯಮಾಡಿ ಇಲ್ಲಿ ನಮ್ಮ ಹಿರಿಯರು, ನಮ್ಮ ವರಿಷ್ಠರು ಮತ್ತು ದೊಡ್ಡವರಾದ ದೇವೇಗೌಡರ ಕಾಂಟ್ರಿಬ್ಯೂಷನ್ ಕೂಡ ನಾವು ನೆನಿಬೇಕು. ನಾನು ರಾಜಕೀಯ ಮಿಕ್ಸ್ ಮಾಡ್ತಿಲ್ಲ. 1994, 95, 96ರಲ್ಲಿ ಮುಖ್ಯಮಂತ್ರಿಯಾಗಿದ್ದಾಗ ಅವತ್ತು ಕೃಷ್ಣ ಭಾಗ್ಯ ಜಲ ನಿಗಮ ಅಂತಕ್ಕಂಥ ಒಂದು ಇತ್ತು ಕಾನ್ಸೆಪ್ಟು, ವೀರಪ್ಪ ಮೊಯ್ಲಿಯವರ ಕಾಲದಲ್ಲಿ ಬಂತು. ಅದನ್ನು ನಾವು ಕಂಪನಿ ರಿಜಿಸ್ಟರ್ ಮಾಡಿ ಬಾಂಡನ್ನು ರೇಸ್ ಮಾಡಿ ಸರ್ ಬ್ಯಾಂಕ್ನಿಂದ ಕೂಡ. ಮುಖ್ಯಮಂತ್ರಿಗಳಾಗಿದ್ದಾಗ ಸುಮಾರು ಬ್ಯಾಂಕರ್ಸ್ ಎಲ್ಲ ಕರೆದು ಒಂದು ಡಿನ್ನರ್ ಕೊಟ್ಟು ಅಲ್ಲಿ ಅವತ್ತು ಕೂಡ ಪಬ್ಲಿಕ್ ಬಾಂಡ್ಸನ್ನು ಕೊಟ್ಟು ಆ ಕೃಷ್ಣ ಮೇಲ್ದಂಡೆ ಯೋಜನೆಗೆ ಏನು ಹಣ ಬೇಕಾಗಿತ್ತು ಅದನ್ನು ಕೂಡ ಕ್ರೋಢೀಕರಣ ಮಾಡಿದರು. ಅದೇ ರೀತಿಯಾಗಿ ನಮಗೆ ಗೊತ್ತಿರ್ಬೋದು, ಡೈರೆಕ್ಟ್ ಇಂಟ್ರೆಸ್ಟ್ಮೆಂಟ್ ಅಂತ ಮಾಡಿದರು, ಬಂತು. ಅದಕ್ಕೆ ಸಾಕಷ್ಟು ರೀತಿಯಲ್ಲಿ ನಂತರ ಅವ್ರು ಬಿಟ್ಟು ಹೋದ ನಂತರ ಸ್ವಲ್ಪ ಗೊಂದಲ ಆಯಿತು. ನಮ್ಮವರೇ, ನಮ್ಮ ಪಕ್ಷದವರೇ ಕೂಡ ನಮ್ಮ ಹಿರಿಯರ ಮೇಲೆ ಇಲ್ಲದೆಲ್ಲ ಆಪಾದನೆಗಳು ಕೂಡ ಮಾಡಿದರು. ಒಂದು ಅಭಿವೃದ್ಧಿ ಕೆಲಸ ಮಾಡಬೇಕಾದ್ರೆ ಬಹುಶಃ ಅವತ್ತು ಅವರು ಆ ಕಾಲದಲ್ಲಿ ಆ ದಿಟ್ಟು ನಿಲುವು ತಗೊಳ್ತಿದ್ರೆ ನಿಜವಾಗಿ ಕೂಡ ನಾರಾಯಣಪುರ ಬಲ್ದಂಡೆ ಎರಡು ದಂಡೆ ನಾಡು ಆಗ್ತಿರ್ಲಿಲ್ಲ ಏನೇನು. ಇವತ್ತು ರಾಯದುರ್ಗ, ಸರಿ ದೇವದುರ್ಗ ಆಗಲಿ, ರಾಯಚೂರು ಆಗಲಿ, ಬಾಕಿ ಎಲ್ಲ ಕೂಡ ನೀರು ಬರ್ತಿರ್ಲಿಲ್ಲ. ಇದಕ್ಕೆ ನಾನು ರಾಜಕೀಯ ಯಾವುದನ್ನು ಮಿಕ್ಸ್ ಮಾಡ್ತಿಲ್ಲ, ಆಗಿರ್ತಕ್ಕಂಥದ್ದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಕೂಡ ಮಾಡ್ತಕ್ಕ. ಅದರಿಂದ ದಯಮಾಡಿ ತಾವು ಅಪ್ಪರ್ ಕೃಷ್ಣ ಪ್ರಾಜೆಕ್ಟಿಗೆ ಕೊಡ್ತಕ್ಕಂಥ ಏನು ಅಲೋಕೇಶನ್ಸ್ ಇದೆ ಒಂದು 25,000 ಕೋಟಿ. ಕಳೆದ ಸಾರಿ ಕೊಟ್ಟಿದ್ದು 10,000 ಕೊಡ್ತೀವಿ, 10,000 ಕೋಟಿ ಕೊಡ್ತೀನಿ ಕೊಟ್ಟಿದ್ದೀವಿ 1,900 ಕೋಟಿ ಮಾತ್ರ. ಅದು ತಮ್ಮ ಗಮನದಲ್ಲಿರಲಿ, ಅದ್ರ ಮೇಲೆ ಕೊಡಲಿಲ್ಲ ಅಲ್ಲಿ. ಸನ್ಮಾನ್ಯ ಸಭಾಪತಿಯವರೇ, ಈ ಭಾಗದಲ್ಲಿ ಎಷ್ಟರ ಮಟ್ಟಿಗೆ ತುಂಗಭದ್ರಾ ಪ್ರಾಜೆಕ್ಟು, ಮಲಪ್ರಭಾ, ಘಟಪ್ರಭಾ ಮತ್ತು ಅದೇ ರೀತಿಯಾಗಿ ಕೃಷ್ಣ ಮೇಲ್ದಂಡೆ ಯೋಜನೆಯ ಪ್ರಾಮುಖ್ಯತೆ ಇದೆಯೋ ಅದೇ ರೀತಿಯಲ್ಲಿರ್ತಕ್ಕಂತಹ ಮೀಡಿಯಂ ಪ್ರಾಜೆಕ್ಟ್ಗಳು ಕೂಡ ಬಹು ಪ್ರಮುಖವಾಗಿರ್ತಕ್ಕಂಥವು. ಹಲವಾರು ಯೋಜನೆಗಳಿದ್ದಾವೆ, ತಮಗೆ ಗೊತ್ತಿರ್ಬೋದು. ಕಾರಂಜ ಇರ್ಬೋದು, ಅಪ್ಪರ್ ಮುಲ್ಲಾಮಾರಿ, ಲೋಯರ್ ಮುಲ್ಲಾಮಾರಿ, ಹಿರೇಹಳ್ಳಿ ಪ್ರಾಜೆಕ್ಟು, ಮಾರ್ಕಂಡೇಯ, ಸಾಕಷ್ಟು ಪ್ರಾಜೆಕ್ಟ್ಗಳಿದ್ದಾವೆ. ಇವುಗಳಿಗೆ ಬಹುಶಃ ಇತ್ತೀಚೆಗೆ ಬೇರೆ ಭೀಮಾ ನದಿಯಿಂದ ಇರ್ಬೋದು ಅಥವಾ ಕೃಷ್ಣ ನದಿಯಿಂದ ಕೂಡ ನೀರು ತುಂಬಿಸ್ತಕ್ಕಂತಹ ಒಂದು ವಿಶೇಷವಾದಂಥ ಸ್ಕೀಮ್ಗಳನ್ನು ಮಾಡಿದ್ದಾರೆ. ಅವುಗಳ ಅನುಷ್ಠಾನದ ಬಗ್ಗೆ ದಯಮಾಡಿ ಗಮನ ಕೊಡ್ತಕ್ಕಂಥ ಅವಶ್ಯಕತೆ ಇದೆ. ಮತ್ತು ಏನು ಈ ಮಧ್ಯಮ ಪ್ರಾಜೆಕ್ಟ್ಗಳು ಏನಿದ್ದಾವೆ, ಈ ಪ್ರಾಜೆಕ್ಟ್ಗಳನ್ನು ಕಟ್ಟಿ ಸುಮಾರು 50-60 ವರ್ಷ ಆಗಿದೆ. ಸನ್ಮಾನ್ಯ ದೇವರಾಜ ಅರಸು 1972ನೇ ಇಸ್ವಿನಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಅವತ್ತು ಈ ಬರಪೀಡಿತ ಪ್ರದೇಶಗಳಲ್ಲಿ ಕೂಡ ಕೆರೆಗಳನ್ನು ನಿರ್ಮಾಣ ಮಾಡಬೇಕು, ಸಣ್ಣ ಪುಟ್ಟ ಡ್ಯಾಮ್ಗಳ ನಿರ್ಮಾಣ ಮಾಡಬೇಕಂತ ದೃಷ್ಟಿಯಲ್ಲಿ ತಗೊಂಡಂತಹ ಕಾಮಗಾರಿಗಳು. ಮತ್ತು ಈ ಹಲವಾರು ಈ ಮೀಡಿಯಂ ಪ್ರಾಜೆಕ್ಟ್ಸ್ಗೆ ಸನ್ಮಾನ್ಯ ದೇವೇಗೌಡರು ಮುಖ್ಯಮಂತ್ರಿಯಾಗಿದ್ದಾಗ ಕ್ರಸ್ಟ್ ಗೇಟೇ ಹಾಕಿರಲಿಲ್ಲ. ಕ್ರಸ್ಟ್ ಗೇಟ್ಗಳನ್ನು ಕೂಡ ಅಳವಡಿಕೆ ಮಾಡಿದರು, ನೀರನ್ನು ಇಂಪೌಂಡ್ ಮಾಡಿಸಿದರು. ತದನಂತರ ಬಂದಂಥ ಸರ್ಕಾರಗಳು ಕೂಡ ಕ್ರಸ್ಟ್ ಗೇಟ್ಗಳನ್ನು ಹಾಕಿದ್ದಾರೆ. ಈ ಕ್ರಸ್ಟ್ ಗೇಟ್ಗಳನ್ನು ಹಾಕಿ ಸುಮಾರು 40ರಿಂದ 50 ವರ್ಷ ಆಗಿದೆ ಮಾನ್ಯ ಸಭಾಪತಿಯವರೇ. ಅವುಗಳ ನಿರ್ವಹಣೆ ಮತ್ತು ಅವುಗಳನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತಕ್ಕಂಥದ್ದು ಕೂಡ ಇಲಾಖೆಯಲ್ಲಿ ಸಾಕಷ್ಟು ಹೇಳ್ತೀವಿ, ಸಾಕಷ್ಟು ರೀತಿಯಲ್ಲಿ ಪರಿಣಿತಿ ಇಲ್ಲ. ಏಕೆಂತೇಳಿದರೆ ತುಂಗಭದ್ರದಲ್ಲಿ ಆಗ್ಬೋದು ಅಥವಾ ಆಲ್ಮಟ್ಟಿಯಲ್ಲಿ ಆಗ್ಬೋದು, ಆ ಗೇಟ್ಗಳನ್ನು ಹೆಚ್ಚಿಸಬೇಕು ಅಂತೇಳಿದರೆ ರೈಲ್ ಲಿಂಕ್ ಬೇಕು ಮತ್ತು ಕ್ರೇನ್ ಬೇಕು. ಅವನ್ನು ಪ್ರತಿ ವರ್ಷ ಎಲ್ಲ ಸೀಸನ್ನಲ್ಲೂ ಕೂಡ ಅವುಗಳನ್ನು ಮೇಂಟೆನೆನ್ಸ್ಗಳನ್ನು ನೋಡ್ತಕ್ಕಂಥದ್ದು. ಆ ದೃಷ್ಟಿನಲ್ಲಿ ಕೂಡ ಮೊಟ್ಟ ಮೊದಲನೇದಾಗಿ ಈ ಮೀಡಿಯಂ ಪ್ರಾಜೆಕ್ಟ್ಸ್ಗೆ ಏನು ಕ್ರಸ್ಟ್ ಗೇಟನ್ನು ಹಾಕಿ 40-50 ವರ್ಷ ಆಗಿದೆ, ದಯಮಾಡಿ ಅವನ್ನೆಲ್ಲ ರೀಪ್ಲೇಸ್ಮೆಂಟನ್ನು ಮಾಡಿ. ನಮಗೆ ಗೊತ್ತಿದೆ ಇತ್ತೀಚೆಗೆ ಹಿಂದೆ 30 ವರ್ಷದಿಂದ ನಮಗೆ ಗೊತ್ತಿರಬೇಕು, ನಾರಾಯಣಪುರದಲ್ಲಿ ಕ್ರಸ್ಟ್ ಗೇಟು ಕೊಚ್ಚಿ ಹೋಗಿ ಕಿತ್ಕೊಂಡೇ ಹೋಗ್ಬಿಟ್ಟು, ಆ ರೀತಿ ಆಗಬಾರ್ದು. ಇನ್ನು ತುಂಗಭದ್ರ ತಾವು ಮೊನ್ನೆ ನೋಡಿದ್ದೀರಿ, ಒಂದು ಕ್ರಸ್ಟ್ ಗೇಟ್ ಹೋಗಿತ್ತು, ಎಷ್ಟೊಂದು ಆತಂಕ, ತಾವೆಲ್ಲ ಎಷ್ಟೊಂದು ಇದೆಲ್ಲ ಇದು ಪಟ್ರಿ ಅಂತಕ್ಕಂಥದ್ದನ್ನು ಕೂಡ ಅದರಿಂದ ಕೂಡ ಇದಕ್ಕೆ ಒಂದು ಸ್ಕೀಮ್ ಇದೆ, ಡ್ರಿಪ್ ಸ್ಕೀಮ್ ಅಂತ, dam rehabilitation and improvement programme ಅಂತೇಳಿ ಗೌರ್ಮೆಂಟ್ ಆಫ್ ಇಂಡಿಯಾದು ಸಾಕಷ್ಟು ದುಡ್ಡಿದೆ ಅದರಲ್ಲಿ ಕೂಡ. ಆಮೇಲೆ ಒಂದು ಡ್ಯಾಮ್ ಸೇಫ್ಟಿ ಪ್ಯಾನಲ್ ಕೂಡ ಇದೆ. ಇದರಲ್ಲಿ ತಾವು ದಯಮಾಡಿ ತಮ್ಮ ಅಧಿಕಾರಿಗಳಿಗೆ ಹೇಳಿ ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಪ್ರಾಜೆಕ್ಟನ್ನು ತಯಾರು ಮಾಡಿ. ಮೊನ್ನೆ ಕೂಡ ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಬಂದಿತ್ತು, ಇದ್ರ ಬಗ್ಗೆ ಕೂಡ ಡ್ರಿಪ್ ಬಗ್ಗೆ ನೋಡಲಿಕ್ಕೆ ಕೂಡ ಬಂದಿತ್ತು. ತಾವು ಇದರಿಂದ ಕಾಣಿಸ್ತದೆ, ಇಂಟರಾಕ್ಟ್ ಮಾಡಿರುವಂಥ ಕಾಣಿಸುತ್ತೆ. ಅದನ್ನು ದಯಮಾಡಿ ತಾವು ನೋಡಿಕೊಂಡು ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ತಾವು ಇದನ್ನು ಮಾಡಿ ಅಂತಕ್ಕದನ್ನು ಹೇಳ್ತೀನಿ. ಇನ್ನು ಪ್ರಮುಖವಾಗಿ ಮಹದಾಯಿ ಬಗ್ಗೆ ಮಾತಾಡೋದಾದರೆ ಸನ್ಮಾನ್ಯ ಸಭಾಪತಿಯವರೇ, ಮಹದಾಯಿ ಏನು ಯೋಜನೆ ಇದೆ, ಅದಕ್ಕೆ ಮಹದಾಯಿ ನ್ಯಾಯಾಧಿಕರಣ ನ್ಯಾಯಕರಣದಿಂದ 3.3 TMC ಅಷ್ಟು ನೀರನ್ನು ಕೂಡ ಹುಬ್ಬಳ್ಳಿ, ಧಾರವಾಡ ಅವಳಿ ನಗರಗಳಿಗೆ ಕುಡಿಯೋ ನೀರಿನ ಸಲುವಾಗಿ ಕೂಡ ಕಳಸಾ ಬಂಡೂರಿ ನಾಲ ತಿರುವಿನಿಂದ ಬರಬೇಕು ಅಂತಕ್ಕಂಥದ್ದನ್ನು ಕೂಡ ಮಾಡಿದ್ದಾರೆ. ಆದರೆ ಅಂದಿನ ಸರ್ಕಾರ, ಬಹುಶಃ ಅವತ್ತು BJP JDS ಸರ್ಕಾರ ಇತ್ತು ಅಂತ ಕಾಣಿಸ್ತದೆ, ಆತಾತುರವಾಗಿ 7 TMCಗೆ DPR ಮಾಡಿ ಹೋಗಿ ಶಂಕುಸ್ಥಾಪನೆ ಕೂಡ ಮಾಡಿದರು. ಇನ್ನೂ ಕೂಡ ಹಲವಾರು ವಿಷಯಗಳು ಕೂಡ ಇತ್ಯರ್ಥ ಇಶ್ಯೂಸ್ ಇತ್ಯರ್ಥ ಆಗಿರತಕ್ಕಂತಿಲ್ಲ. ಇದಕ್ಕೆ ಆಕ್ಷೇಪಣೆ ತಗೊಂಡಂಥ ಗೋವಾ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಒಂದು SLP ಹಾಕಿ ಏನು ನಾವು ಮಾಡಿದಂಥ ಕಾಮಗಾರಿಗಳನ್ನು ತಡೆ ಹಿಡಿದಿತ್ತು ಮತ್ತು ಕೆಲಸನ ಮುಂದುವರಿಸಬಾರ್ದು ಅಂತಕ್ಕದ್ದನ್ನು ಕೂಡ ತಕರಾರನ್ನು ತೆಗೆದಿತ್ತು. ಇನ್ನೂ ಕೂಡ ತೀರುವಳಿ ಆಗಿಲ್ಲ. ಈ ಮಧ್ಯೆ CWCಗೆ ಏನು 7 TMC ನೀರನ್ನು ಉಪಯೋಗ ಮಾಡ್ಕೋತೀವಿ ಅಂತೇಳಿ 3.3 TMC ಇದ್ದರೆ, 3.9 TMC ಇದ್ದರೆ 7 TMC ನಾವು 7 TMC ಮಾಡ್ಕೊಡ್ತೀವಿ ಅಂತಕ್ಕಂಥದ್ದನ್ನು ನಾವು ಬಳಕೆ ಮಾಡ್ಕೊಳ್ತಿರ್ತಕ್ಕಂಥದ್ದನ್ನು ರಾಜ್ಯ ಸರ್ಕಾರ ಒಂದು DPR ಅನ್ನು ಸಲ್ಲಿಕೆ ಮಾಡಿತ್ತು CWCಗೆ. ಅದನ್ನು ತಿರಸ್ಕಾರ ಮಾಡಿದ ನಂತರವಾಗಿ ಈಗ 3.9 TMC ನೀರು ಉಪಯೋಗಕ್ಕೋಸ್ಕರವಾಗಿ ಒಂದು DPR ಅನ್ನು ಸಬ್ಮಿಟ್ ಮಾಡಿದ್ದಾರೆ. ಈ ಮಧ್ಯೆ ಅಲ್ಲಿ ಸುಮಾರು 64 ಹೆಕ್ಟೇರಷ್ಟು ಅರಣ್ಯ ಪ್ರದೇಶ, ಮೀಸಲು ಅರಣ್ಯ ಪ್ರದೇಶ ಮುಳುಗಡೆ ಆಗ್ತದೆ ಮತ್ತು ವನ್ಯಜೀವಿಗಳ ತಾಣ ಮತ್ತು ಅಲ್ಲಿ ಹುಲಿ ಧಾಮ ಇದೆ ಅನ್ನೋ ದೃಷ್ಟಿಯಲ್ಲಿ ಕೂಡ ಅದು ಇನ್ನೂ ಕೂಡ Ministry of Economic Affairs sorry Environment and ಫಾರೆಸ್ಟ್ನವರು clear ಮಾಡಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಸರ್ಕಾರ ಒತ್ತಾಯ ಹಾಕಬೇಕು. ಒತ್ತಾಯ ಹಾಕಿ ಅಲ್ಲಿದ್ದ ಸಂಬಂಧಪಟ್ಟಂತೆ ಆ ಕ್ಲಿಯರೆನ್ಸನ್ನು ಪಡೆದು ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಏನು ಒಂದು ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಒಂದು ಅಫಿಡವಿಟನ್ನು ಹಾಕಿ ಈಗೇನು ನಾವು ನಮ್ಮ 7 TMC ಎಲ್ಲ 3.9 TMCಗೆ ನಾವು ನಮ್ಮ DPR ಅನ್ನು ರಿವೈಸ್ ಮಾಡಿದ್ದೀವಿ ಅಂತ ಹೇಳ್ತಕ್ಕಂಥ ಒಂದು ಇದನ್ನು ಮಾಡಿದರೆ ಬಹುಶಃ ಆದಷ್ಟು ಬೇಗ ಅಲ್ಲಿ ಇದು ಸಿಗ್ತದೆ ಅಂತಕ್ಕದ್ದನ್ನು ಕೂಡ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸನ್ಮಾನ್ಯ ಸಭಾಪತಿಯವರೇ, ಇನ್ನು ತುಂಗಭದ್ರಾ ಬಳಿ ಇರ್ತಕ್ಕಂತಹ ತುಂಗಭದ್ರಾ ಜಲಾಶಯದ ಬಗ್ಗೆ ಹೇಳುವುದಾದರೆ 1950ನೇ ಇಸ್ವಿಯಲ್ಲಿ ನಿರ್ಮಾಣ ಮಾಡಿದಂತಹ ಒಂದು ಆಂಧ್ರ ಮತ್ತು ಕರ್ನಾಟಕಕ್ಕೆ ಸೇರಿದಂತಹ ಒಂದು ಜಲಾಶಯ. ಈ ಜಲಾಶಯದ ನೀರಿನ ಶೇಖರಣಾ ಸಾಮರ್ಥ್ಯ ಸುಮಾರು 100.58 TMC ಇದೆ ಸನ್ಮಾನ್ಯ ಸಭಾಪತಿಯವರೇ. ಇದು ಅಂತಾರಾಜ್ಯ ಜಲಾಶಯ ಆಗಿದೆ. ಕರ್ನಾಟಕ ಮತ್ತು ಅವಿಭಾಜ್ಯ ಆಂಧ್ರ ಪ್ರದೇಶ ಆಗಿತ್ತು. ಈಗ ಆಂಧ್ರ, ತೆಲಂಗಾಣ ಮತ್ತು ಕರ್ನಾಟಕ ಮೂರು ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂತಹ ಒಂದು TBP board ಇದೆ, ತುಂಗಭದ್ರಾ ಬೋರ್ಡ್ ಇದೆ. ಇದರ ನಿರ್ವಹಣೆಗೆ ಮತ್ತು ಇದನ್ನು ನೋಡ್ಕೊಳ್ತಕ್ಕಂಥ ಇರತಕ್ಕಂಥದ್ದಕ್ಕೆ ಇದಕ್ಕೆ ಕೇಂದ್ರ ಸರ್ಕಾರದಲ್ಲಿ ಸೆಂಟ್ರಲ್ ವಾಟರ್ ಕಮಿಷನ್ನಿಂದ ಕೂಡ ಇರ್ತಕ್ಕಂಥ ಅಧಿಕಾರಿ ಚೇರ್ಮನ್ರಾಗಿದ್ದಾರೆ.
ಇದು ತುಂಗಭದ್ರಾ ಜಲಾಶಯ ಅತಿ ವೇಗದಲ್ಲಿ ಉಳ್ ತುಂಬಿಕೊಳ್ತಕ್ಕಂಥ ಜಲಾಶಯ, ಸಾಕಷ್ಟು ಹರಿದು ಬರ್ತದೆ ಘಟ್ಟ, ಪಶ್ಚಿಮ ಘಟ್ಟದಿಂದ ತಮ್ಮೂರುಗಳಿಂದಲೇ ಹರಿದು ಬರ್ತಕ್ಕಂಥದ್ದು ಇದು ಬರ್ತಕ್ಕಂಥದ್ದು. ಇತ್ತೀಚಿನ ಎಸ್ಟಿಮೇಟ್ ಪ್ರಕಾರವಾಗಿ ಸುಮಾರು 40 TMCಯಷ್ಟು ನೀರು ಸಂಗ್ರಹಿಸಿದ ಸಾಮರ್ಥ್ಯ ಇದರಲ್ಲಿ ಕಮ್ಮಿ ಆಗಿದೆ. ಈ ಡಿಸಿಲ್ಟೇಷನ್ಗೆ ಮಾಡ್ತಕ್ಕಂತಹ ಖರ್ಚು ವೆಚ್ಚಗಳು ಜಾಸ್ತಿ. ಅದರ ಬದಲು ಒಂದು ಸಮಾಂತರ ಜಲಾಶಯನ ಕಟ್ಟಬಹುದು ಅನ್ನೋ ದೃಷ್ಟಿನಲ್ಲಿ ನವಿಲೆ ಬಳಿ ಒಂದು ಈ ನೀರಿನ ಕೊರತೆಯನ್ನು ನೀಗಿಸುವ ಸಲುವಾಗಿ ಒಂದು ಪರ್ಯಾಯ ಯೋಜನೆಗಾಗಿ ಕೊಪ್ಪಳ ತಾಲೂಕಿನ ಹಿರೇಬಾಗನ ಗ್ರಾಮದಿಂದ 38 ಕಿಲೋಮೀಟರ್ ಮುಖಾಂತರ, ಅಂದರೆ 3 ಕಿಲೋಮೀಟರ್ ಟನ್ಗಳು ಒಳಗೊಂಡಂತೆ ಕಾಲುವೆ ನಿರ್ಮಿಸಿ ಸಮತೋಲನ ಜಲಾಶಯಕ್ಕೆ ನೀರು ಹರಿಸಿ ಈ ಜಲಾಶಯದಿಂದ ಫೀಡರ್ ಕ್ಯಾನಲ್ ಮುಖಾಂತರ ತುಂಗಭದ್ರಾ ಎಡದಂಡೆ ನಾಲೆಯ 45ನೇ ಮೈಲಿಗೆ ಜೋಡಿಸಿ ಕಾಲುವೆಗೆ ಜೋಡಿಸಿ ನೀರು ಹರಿಸಲು ಯೋಜನೆ ತಯಾರಿಸಲಾಗ್ತಕ್ಕಂಥದ್ದು. ಇದರ ಯೋಜನೆಯ ರೂಪ 3 ಕಿಲೋಮೀಟರ್ ಟನ್ನಲ್ನಲ್ಲಿ ನೀರು ಹರಿಸಿ ಸಮಾನಾಂತರವಾಗಿ ಇದನ್ನು ಮಾಡಿ ಮತ್ತು ಎಡದಂಡೆ ನಾಲೆಗೆ ನೀರು ಹರಿಸತಕ್ಕಂಥದ್ದು ಮಾಡಿರ್ತಕ್ಕಂಥ ಒಂದು ರೀತಿ. ಸನ್ಮಾನ್ಯ ಸಭಾಪತಿಯವರೇ, ಸರ್ಕಾರ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ವಿಸ್ತೃತವಾದಂಥ ಯೋಜನೆ ವರದಿಯನ್ನು ತಯಾರು ಮಾಡಿದೆ. ಇದಕ್ಕೆ ಸುಮಾರು 15,601 ಕೋಟಿ ರೂಪಾಯಿ ವೆಚ್ಚ ಆಗ್ತದೆ ಅಂತ ಹೇಳಿ DPRನಲ್ಲಿ ಸೂಚನೆ ಮಾಡಲಾಗಿದೆ. ಅದರಂತೆ ಕೂಡ ಸುಮಾರು 7,657 ಹೆಕ್ಟರ್ಷ್ಟು ಭೂಮಿ ಸ್ವಾಧೀನಪಡಿಸ್ಕೋಬೇಕಾಗ್ತದೆ. ಮತ್ತು ಈ ರಿಹ್ಯಾಬಿಲಿಟೇಷನ್ ಮತ್ತು ರೀಸೆಟಲ್ಮೆಂಟ್ಗೆ ಕೂಡ ಸುಮಾರು 3,783 ಕೋಟಿ ರೂಪಾಯಿ ಖರ್ಚಾಗ್ತದೆ ಅಂತ ಹೇಳಿ ಕೂಡ ಅಂದಾಜು ಮಾಡಲಾಗಿದೆ. ಆದರೆ ಇಷ್ಟೆಲ್ಲ ಆದರೂ ಕೂಡ ಕಳೆದ 4-5 ವರ್ಷದಿಂದ DPR ಬಂದಿದೆ, ಬೋರ್ಡ್ ಮುಂದೆ ಹೋಯಿತು, ಮತ್ತು ಆಮೇಲೆ ಸಹಮತಿಗೋಸ್ಕರವಾಗಿ ಸರ್ಕಾರಗಳು ಯಾವುದೇ, ಈಗಿನ ಸರ್ಕಾರ ಇರ್ಬೋದು, ಹಿಂದಿನ ಸರ್ಕಾರ ಇರ್ಬೋದು, ಯಾವುದೇ ರೀತಿಯಾದಂಥ ಕ್ರಮವನ್ನು ಜರುಗಿಸಿಲ್ಲ. ದಯಮಾಡಿ ಈ ದೃಷ್ಟಿಯಲ್ಲಿ ಸರ್ಕಾರ ಆದಷ್ಟು ಬೇಗ ಈಗಿನ ಆಂಧ್ರ ಪ್ರದೇಶ ಮತ್ತು ಹೊಸದಾಗಿ ಸೃಷ್ಟಿಯಾಗಿರ್ತಕ್ಕಂಥ ತೆಲಂಗಾಣ ರಾಜ್ಯಗಳ ಸಹಮತಿಯನ್ನು ಪಡೆದು ಇವುಗಳನ್ನು ಈ ಯೋಜನೆಯನ್ನು ಅನುಷ್ಠಾನ ತರಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಸನ್ಮಾನ್ಯ ಸಭಾಪತಿಯವರೇ, ಇನ್ನು ಭದ್ರಾ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಮಾತನ್ನು ಹೇಳಬೇಕಾಗಿದೆ. ಅದು ಆ ಭಾಗ, ಆ ಯೋಜನೆ ನನ್ನ ತಾಲೂಕು, ನನ್ನ ಜಿಲ್ಲೆಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಯೋಜನೆ. ಅಪರ್ ಭದ್ರಾ ಯೋಜನೆಯನ್ನು ಕೂಡ ಈಗಾಗಲೇ ಸರ್ಕಾರ ಸಾಕಷ್ಟು ರೀತಿಯಲ್ಲಿ ಕೂಡ ಅಪರ್ ಭದ್ರಾ ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ ಕಾಲುವೆಗಳ ನಿರ್ಮಾಣ ಮಾಡಿದೆ ಮತ್ತು ಕೆರೆಗಳನ್ನು ತುಂಬಿಸ್ತಕ್ಕಂಥ ತುಮಕೂರು ಜಿಲ್ಲೆಯಲ್ಲಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಮತ್ತು ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಹಲವಾರು ತಾಲೂಕುಗಳಲ್ಲಿ ಕೆರೆಯನ್ನು ತುಂಬಿಸಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಈ ಬರ ಭೂಮಿಯಲ್ಲಿ ಅಂತಕ್ಕಂಥದ್ದು ಒಂದು ಉತ್ತಮವಾದಂಥ ಯೋಜನೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಹಿಂದೆ BJP ಸರ್ಕಾರ ಇದ್ದಾಗಲೂ ಕೂಡ ಈ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆ ಅಂತೇಳಿ ಘೋಷಣೆ ಮಾಡಬೇಕು. ಮತ್ತು ಒಂದು ವೇಳೆ ರಾಷ್ಟ್ರೀಯ ಯೋಜನೆ ಅಂತೇಳಿ ಘೋಷಣೆ ಮಾಡಿದರೆ ಆ ಯೋಜನಾ ಪೂರ್ಣ ವೆಚ್ಚವನ್ನು ಕೂಡ ಕೇಂದ್ರ ಸರ್ಕಾರವೇ ಭರಿಸ್ತದೆ. ಈ ದೃಷ್ಟಿನಲ್ಲಿ ಕೂಡ ರಾಜ್ಯ ಸರ್ಕಾರದಿಂದ ಒಂದು ಪ್ರಸ್ತಾವನೆ ಕೇಂದ್ರ ಸರ್ಕಾರಕ್ಕೆ ಹೋಗಿತ್ತು. ಕೇಂದ್ರ ಸರ್ಕಾರದ ಅರ್ಥ ಸಚಿವರು ಕೂಡ ಆಯವ್ಯಯದಲ್ಲಿ ಕೂಡ ಇದನ್ನು ಭದ್ರಾ ಮೇಲ್ದಂಡೆ ಯೋಜನೆ, ಕುಡಿಯುವ ನೀರಿನ ಪೂರೈಕೆ ಯೋಜನೆ, ಇದಕ್ಕೆ ರಾಷ್ಟ್ರೀಯ ಯೋಜನೆ ಮಾನ್ಯತೆ ಬೇಕಾಗ್ತದೆ ಅಂತ ಹೇಳಿ ಸುಮಾರು 5,300 ಕೋಟಿ ರೂಪಾಯಿ, 5,200 ಕೋಟಿ ರೂಪಾಯಿಗಳನ್ನು ಕೂಡ ಕೊಡ್ತೇನೆ ಅಂತೇಳಿ ಅದು ಕೂಡ ಘೋಷಣೆ ಆಗಿತ್ತು. ಬಹುಶಃ ಹಲವಾರು ಕಾರಣಗಳಿಂದ ಅಥವಾ ಬೇರೆ ಯಾವುದೇ ರೀತಿ ಕಾರಣದಿಂದ ಕೂಡ ನನಗೆ ಗೊತ್ತಿಲ್ಲ, ಅದು ಹಾಗೆ ನಿಂತು ಹೋಗಿದೆ. ಈಗೇನು ಪ್ರಧಾನಮಂತ್ರಿಗಳ AIBP agriculture irrigation benefit ಪ್ರೋಗ್ರಾಮ್ನಲ್ಲಿ ಅದು ತಗೊಳ್ಬೇಕು ಅಂತಕ್ಕಂಥ ಒಂದು ಏನೋ ಒಂದು ಚಿಂತನೆ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ನಡೀತಾ ಇದೆ. ಈ ದೃಷ್ಟಿನಲ್ಲಿ ಕೂಡ ಕುಮಾರಸ್ವಾಮಿ ಅವರು ಕೂಡ ಮೊನ್ನೆ ಕೂಡ ಒಂದು ಲೆಟರ್ನ ಕೂಡ ಇರಿಗೇಷನ್ ಮಿನಿಸ್ಟ್ರಿಗೆ ಬರೆದಿದ್ದಾರೆ. ಕೇಂದ್ರ ನೀರಾವರಿ ಸಚಿವರಿಗೆ ಬರೆದು ಈ ರೀತಿಯಾಗಿ ಈ 3-4 ಬರಪೀಡಿತ ಜಿಲ್ಲೆಗಳಲ್ಲಿ ಕುಡಿಯುವ ನೀರನ್ನು ಪೂರೈಕೆ ಮಾಡಲಿಕ್ಕೋಸ್ಕರವಾಗಿ ಕೆರೆಗಳನ್ನು ತುಂಬಿಸ್ತಕ್ಕಂಥ ಯೋಜನೆ, ಇದು ಒಂದು ಮಹತ್ವದ ಯೋಜನೆ ಇದೆ. ಅದು ಸರ್ ಒಂದು ಐದು ನಿಮಿಷ ಮಾಡ್ತೇನೆ. ಮಹತ್ವದ ಯೋಜನೆ. ಈ ಯೋಜನೆಯನ್ನು ಕೂಡ ಇದು ರಾಷ್ಟ್ರೀಯ ಯೋಜನೆ ಅಂತಕ್ಕಂತಹ ಅರ್ಹತೆ ಘೋಷಣೆಗೆ ಅರ್ಹತೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಕೇಂದ್ರ ಸರ್ಕಾರ ಘೋಷಣೆ ಮಾಡೋದೊಂದೇ ಅಲ್ಲ, ಏನು ಅರ್ಥ ಸಚಿವರು ಬಡ್ಜೆಟ್ನಲ್ಲಿ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿದ್ದಾರೆ, ಅದನ್ನು 5,200 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಬೇಕು ಅಂತಕ್ಕದ್ದನ್ನು ಕೂಡ ಅವರು ಒತ್ತಾಯ ಮಾಡಿದ್ದಾರೆ. ಈ ದೃಷ್ಟಿನಲ್ಲಿ ಇದನ್ನು ಸದನ ಗಮನಕ್ಕೆ ತರ್ತಾ ಮತ್ತೊಮ್ಮೆ ನಾನು ಅತಿ ಮುಖ್ಯವಾಗಿ ಕೃಷ್ಣ ಮೇಲ್ದಂಡೆ ಯೋಜನೆ ಏನು ಮೂರನೇ ಹಂತ ಇದೆ, ಸರ್ಕಾರ ತಾವು ಗ್ಯಾರಂಟಿ ನಡೆಸ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಏನಿಲ್ಲ, ನಿಮಗೆ ಎಷ್ಟೇ ಹೊರೆ ಆದರೂ ಕೂಡ ಅದು ಬೇಕಾದ್ರೆ ತೆಗೆಸಿ, ಆದರೆ ಮಾತ್ರ ಕೃಷ್ಣ ಮೇಲ್ದಂಡೆ ಯೋಜನೆಗೆ ಪ್ರತಿ ವರ್ಷ 25,000 ಕೋಟಿ ರೂಪಾಯಿಗಳನ್ನು ಆಯವ್ಯಯದಲ್ಲಿ ಘೋಷಣೆ ಮಾಡಿ ಮುಂದಿನ 5 ವರ್ಷಗಳಲ್ಲಿ ಕೂಡ ಇದನ್ನು ಎಲ್ಲ ರೀತಿಯಾದಂತಹ ಏನು ಯೋಜನೆಗಳಿದ್ದಾವೆ, 9 ಲಿಫ್ಟ್ ಇರಿಗೇಷನ್ ಸ್ಕೀಮ್ಸ್ ಇದ್ದಾವೆ ಮತ್ತು ಸುಮಾರು 20 ಹಳ್ಳಿಗಳ ಮುಳುಗಡೆ ಆಗ್ತದೆ, ಅವುಗಳ ಪುನರ್ವಸತಿ ಮತ್ತು ಏನು ಬಹಳವಾಗಿ ಯಾರು ಜಮೀನು ಕಳ್ಕೊತಿದ್ದಾರೆ ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥ ರೀತಿಯಲ್ಲಿ ದಯಮಾಡಿ ಎಲ್ಲ ಮಾಡಬೇಕು. ಮಾಡಿ ನೀವು ನಿಷ್ಠೂರವಾಗಿ ಆದರೂ ಪರವಾಗಿಲ್ಲ, ಇಲ್ಲ ಬೇರೆ ಯಾವುದೇ ಅಭಿವೃದ್ಧಿ ಕೆಲಸ ನಿಂತರೂ ಪರವಾಗಿಲ್ಲ, ಆದರೆ ಕೃಷ್ಣ ಮೇಲ್ದಂಡೆ ಯೋಜನೆ ಅನುಷ್ಠಾನದಲ್ಲಿ ಸರ್ಕಾರ ಹಿಂದೆ ಬೀಳಬಾರ್ದು. ಒಂದು ವೇಳೆ ಹಿಂದೆ ಬಿದ್ದರೆ ಈ ಭಾಗದ ಜನ ನಿಮಗೆ ಶಾಪ ಹಾಕ್ತಾರೆ ಅಂತಕ್ಕಂಥ ಗಮನಕ್ಕೆ ತಂದು ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.